ಈ RNR ಇಂಥವೆಲ್ಲ ತಳಿಗಳು ಬಂದ ಮೇಲೆ ಆ ತಳಿಗಳು ಹೋಗ್ಬಿಟ್ಟಿದ್ದು. ಅಂದ್ರೆ ಅವನ್ನ ಯಾರು ಬೆಳೀತಾ ಇದ್ದಿಲ್ಲ. ಈಗ ಅವನ್ನ ಏನಂತಂದ್ರೆ ಕೇಂದ್ರ ಸರ್ಕಾರದವರು ಆ ರೈತರದಲ್ಲಿ ಇರ್ತಕ್ಕಂಥ ತಳಿಗಳನ್ನು ತರಿಸ್ಕೊಂಡು ಅವನ್ನ ರಿಜಿಸ್ಟ್ರೇಷನ್ ಮಾಡಿಸಿ, ಈಗ ಯಾವ ಪರ್ಟಿಕ್ಯುಲರ್ ಯಾವ ಒಂದು ಊರು ಏರಿಯಾದೊಳಗೆ ಇರ್ತೈತಿ, ಆ ಊರಿನ ಒಂದು ತಳಿಗಳನ್ನು ತರಿಸಿ ಅದನ್ನು ರಿಜಿಸ್ಟ್ರೇಷನ್ ಮಾಡಿಸಿ, ಅಂದ್ರೆ ಅದನ್ನು ಮತ್ತೆ ಬೇರೆದವರು ಯಾರು ಇದು ಮಾಡ್ಲಂಗ ರಿಜಿಸ್ಟ್ರೇಷನ್ ಮಾಡಿಸಿ, ಅದಕ್ಕೆ ಏನಪ್ಪ ಅಂತಂದ್ರೆ ಅದರಲ್ಲಿ ಇರ್ತಕ್ಕಂಥ ಒಳ್ಳೆ ಗುಣವನ್ನು ತಗೊಂಡು ಅದನ್ನ ನಾವು ಅದನ್ನ ಯಾವ ಸಂದರ್ಭದಲ್ಲಿ ಉಪಯೋಗ ಮಾಡಬೇಕು ಅಂತ ಹೇಳಿ ಅದನ್ನ ತಿಳ್ಕೊಂಡು ಅದನ್ನ ಆ ಪಾಪ್ಯುಲರ್ ವೆರೈಟಿಗಳನ್ನು ಬೇರೆ ಬೇರೆ ಕಡೆ ಎಲ್ಲ ಈಗ ಇದು ಜನಪ್ರಿಯ ಮಾಡ್ತಾ ಇದ್ದಾರೆ. ಆಮೇಲೆ ಎಷ್ಟು ಸುಮಾರು ನೋಡ್ರಿ, ಈಗ ನಮ್ಮ ಈಗ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದಾರಲ್ಲ, ಸುಮಾರು 12,000ರಿಂದ 15,000 ತಳಿಗಳನ್ನು ಈಗ ರಿಜಿಸ್ಟ್ರೇಷನ್ ಮಾಡಿಸ್ತಾರೆ. ಅಂದ್ರೆ ಅಷ್ಟು ವೈವಿಧ್ಯವಾದಂಥ ತಳಿಗಳು, ಅಂದರೆ ಅವೆಲ್ಲ ಕೀಟ ನಿರೋಧಕ, ರೋಗ ನಿರೋಧಕ ತಳಿಗಳು ಇರ್ತಕ್ಕಂಥ ತಳಿಗಳೇ ಅವು. ಅವು ಏನಂತಂದ್ರೆ ಇಳುವರಿ ಜಾಸ್ತಿ ಕೊಡಂಗಿಲ್ಲ, ಆಮೇಲೆ ಜಾಸ್ತಿ ಹೈಟ್ ಬೆಳೆಯೋದ್ರಿಂದ ಏನಾಗ್ತಾ ಇದೆ ಅಂದ್ರೆ ಅವುಗಳನ್ನು ನಾವು ಯಾರೂ ಬೆಳೀತಾ ಇಲ್ಲ. ಅದರಲ್ಲಿ ಇರ್ತಕ್ಕಂಥ ಈಗ ಈ ಜೈವಿಕ ತಂತ್ರಜ್ಞಾನ ಉಪಯೋಗ ಮಾಡ್ಕೊಂಡು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಹೈ ಜಿಂಕ್ ಇರ್ತಕ್ಕಂಥ ತಳಿಯಂತ್ರ ಆ ಜೀನನ್ನು ತಗೊಂಡು ನಮ್ಮ ತಳಿಯೊಳಗೆ ಹಾಕ್ಕೊಂಡು ಏನಂತಂದ್ರೆ ಅಂಥ ಕೆಲಸ ಆಗ್ತಾ ಇದೆ. ಬಯೋಟೆಕ್ನಾಲಜಿ ವರ್ಕ್ ಯೂಸ್ ಮಾಡಿಕೊಂಡು ಅದರಲ್ಲಿ ಇರ್ತಕ್ಕಂಥ ಜೀನನ್ನು ನಮ್ಮ ಈಗ ಯಾಕಂತಂದ್ರೆ ನಾವು RNR, ಈಗ RNR ಬಿಟ್ಟು ನೀವು ಚಿತ್ತಿ ಮುತ್ಯಾಲಿ ಬೆಳೀರಿ ಅಂದ್ರೆ ಯಾರು ಬೆಳೆಯಂಗಿಲ್ಲ, ಹೌದಿಲ್ರಿ? ಅದಕ್ಕೆ ಏನು ಮಾಡ್ತಾ ಇದಾರೆ ಅಂತಂದ್ರೆ ಈಗ ಇದು ಗಾಲ್ಮಿಜ್ ರೆಸಿಸ್ಟೆಂಟ್ ಅಂತ ಹೇಳಿದ್ರಿ. ಈಗ ನೋಡ್ರಿ, ಈ ತಳಿಯೊಳಗೆ ಗಾಲ್ಮಿಜ್ ಇದು ಈ ಗಿಡಕ್ಕೆ ಗಾಲ್ಮಿಜ್ ಬರಂಗಿಲ್ಲ ಅಂತಂದ್ರೆ ಅಥವಾ ಕನೆ ಹುಳ ಬರಲ್ಲ ಅಂತಂದ್ರೆ ಇದ್ರೊಳಗೆ ಒಂದು ಏನೋ ಐತಿ, ಯಾವುದೋ ಒಂದು ಜೀನ್ ಐತಿ. ಅದು ಆ ಜೀನನ್ನ ಏನ್ ಮಾಡ್ತಾರೆ ಅಂತಂದ್ರೆ ಕಂಡು ಹಿಡಿದು ಅದನ್ನ ಏನ್ ಮಾಡ್ತಾರೆ ಅಂದ್ರೆ RNR ತಳಿಗೆ ಹಾಕ್ತಾರೆ. ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ RNR ತಳಿ ಆ ಗಾಲ್ಮಿಜ್ಜು ಬಂದರೂ ಕೂಡ ಆ ಥರ ಇದು ಅದಕ್ಕೆ ಅಫೆಕ್ಟ್ ಆಗಂಗಿಲ್ಲ. ಹಾಗೆ ಕೆಲವೊಂದಿಷ್ಟು ಸಾಕಷ್ಟು ತಳಿಗಳನ್ನ ವಿಜ್ಞಾನಿಗಳು ಕಂಡು ಹಿಡಿದಿದ್ದಾರೆ. ಈಗೆಲ್ಲ ಅದೇ ತಳಿಗಳೇ ಇವು ಈಗೆಲ್ಲ RNR ಇವೆಲ್ಲ ಬರ್ತಾ ಇದಾವಲ್ಲ, PPT Sona Masuri ಅವೆಲ್ಲ ಬರ್ತಾ ಇದಾವಲ್ಲ, ಅವಕ್ಕೇನಂತಂದ್ರೆ ರೋಗ ನಿರೋಧಕ ಶಕ್ತಿಯನ್ನ ಹಾಕ್ತಾ ಇದ್ದಾರೆ. ಅದಕ್ಕೆ ಮುಂದೆನೂ ಕೂಡ ನಿಮಗೆ ಗಾಲ್ಮಿಜ್ ರೆಸಿಸ್ಟೆಂಟ್ ಇರ್ತಕ್ಕಂಥ ತಳಿಗಳು ಬಂದೇ ಬರ್ತಾವೆ. ಈಗ ಇನ್ನೊಂದು ಒಂದು ವರ್ಷ 2 ವರ್ಷ ಈಗ ನೋಡ್ರಿ, ಈಗ ಹೋದ ವರ್ಷ ಅದು ಒಂದೆರಡು ವರ್ಷ ಜಾಸ್ತಿ ಆಗಿರೋದ್ರಿಂದ ನಾವು ತಳಿಗಳನ್ನು ಸ್ಕ್ರೀನ್ ಮಾಡಿದಾಗ ಇದೊಂದು ರೆಸಿಸ್ಟೆಂಟ್ ಅಂತೇಳಿ ಬಂತೀಗ, ಇದೊಂದು ರೆಸಿಸ್ಟೆಂಟ್ ಅಂತೇಳಿ ಬಂತು. ಇದನ್ನ ಏನಂತಂದ್ರೆ ನಮ್ಮ RNR ತಳಿಗೆ ಅದನ್ನ ಒಂದು ಬಯೋಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಡೆವಲಪ್ ಮಾಡೋದು ಒಂದು, ಇಲ್ಲ ಅಂತಂದ್ರೆ ಬ್ಯಾಕ್ ಕ್ರಾಸ್ ಬ್ರೀಡಿಂಗ್, ಅದು ಏನಂದ್ರೆ ಸರ್ ಅದೊಂದು ಏನು ಬ್ಯಾಕ್ ಕ್ರಾಸ್ ಬ್ರೀಡಿಂಗ್ ಅಂತೇಳಿ ಮಾಡಿ ಇದರಲ್ಲಿ ಇರ್ತಕ್ಕಂಥ ಜೀನನ್ನು ಅಥವಾ ಇದರಲ್ಲಿ ಇರ್ತಕ್ಕಂಥ ಗುಣವನ್ನು ನಮ್ಮ RNR ತಳಿಗೆ ಹಾಕಿ ಅದನ್ನು ಅದಕ್ಕೆ ಗಾಲ್ಮಿಜ್ ಬರ್ಲಂಗೆ ನೋಡ್ಕೊಳ್ಳುವಂಥ ತಳಿಗಳನ್ನು ಡೆವಲಪ್ ಮಾಡ್ತಾ ಇದ್ದಾರೆ ಸೈಂಟಿಸ್ಟ್ಗಳು. ಅದು ವರ್ಕು ಕೂಡ ನಡೀತಾ ಇದೆ. ಆದರೆ ಏನಪ್ಪ ಅಂತಂದರೆ ನಾವು ತಳಿಗಳನ್ನು ಉಪಯೋಗ ಮಾಡದ, ಇದು ತಳಿಗಳ ಬಗ್ಗೆ ಆಯಿತು. ಆಮೇಲೆ ಈಗ ನಮ್ಮ ಭೂಮಿಯೊಳಗೆ ಏನಪ್ಪ ಅಂತಂದರೆ ನಾವು ಉಪಯೋಗ ಮಾಡಬೇಕಾದ್ರೆ ಕೀಟ ಮತ್ತು ರೋಗಗಳನ್ನು ನಿಯಂತ್ರಣ ಮಾಡಬೇಕಾದ್ರೆ ಆದಷ್ಟು ಏನಂತಂದ್ರೆ ನಮ್ಮ ಭಾಗದೊಳಗೆ ನೋಡ್ರಿ, ಈಗ ಸಾಮಾನ್ಯವಾಗಿ ಇಲ್ಲಿ ಬೇವಿನ ಹಿಂಡಿ ಅಥವಾ ಬೇವಿನ ಗಿಡಗಳು ಸಾಕಷ್ಟು ಇದಾವೆ. ಅದ್ರಲ್ಲಿ ಮೂರು ಅದರಿಂದ ಸಿಗ್ತಕ್ಕಂಥ ಔಷಧಗಳು ನಮ್ಗೆ ಗೊತ್ತಿದಾವೆ. ಬೇವಿನ ಎಣ್ಣೆ ಆಗಿರ್ಬೋದು ಅಥವಾ ಬೇವಿನ ಕಷಾಯ ಆಗಿರ್ಬೋದು ಅಥವಾ ಬೇವಿನ ಹಿಂಡಿ ಆಗಿದ್ದು, ಅವುಗಳನ್ನು ನಾವು ಜಾಸ್ತಿ ಮಾಡಿದಾಗ, ಜಾಸ್ತಿ ಉಪಯೋಗ ಮಾಡಿದಾಗ, ನಿಮಗೆ ಈಗ 10 ಎಕರೆ ಇತ್ತಂತಂದ್ರೆ 10 ಎಕರೆಗೂ ಮಾಡ್ರಿ ಅಂತ ಹೇಳ್ತಾ ಇಲ್ಲ. ಅಟ್ಲೀಸ್ಟ್ ಸಸಿ ಮಡಿ ಹಂತದೊಳಗೆ, ಸಸಿ ಮಡಿ ಎಷ್ಟು ಭಾಳ ಕಡಿಮೆ ಇರ್ತೈತಿ ಹಂತ ಹಂತ ಪರಿಸ್ಥಿತಿ ಒಳಗೆ ಯೂಸ್ ಮಾಡಿ. ಯಾಕಂತಂದ್ರೆ ನೀವು ಸಸಿ ಮಡಿಗೆ ಏನಪ್ಪ ಅಂತಂದ್ರೆ ನೀವು ಬೇವಿನ ಹಿಂಡಿಯನ್ನು ಹಾಕಿದ್ರೆ ಅಂತಂದ್ರೆ, ಅದು ಬೇವಿನ ಹಿಂಡಿ ಹಾಕಿದ್ರೆ ಅಂತಂದ್ರೆ ಏನಾಗುತ್ತೆ, ಮುಂದೆ ಬರ್ತಕ್ಕಂಥ ಈ ಇದು ಏನು ಗಾಲ್ಮಿಜ್ಜ ಆಗಿರ್ಬೋದು, ಈ ಕನೆಹುಳ ಅಂತದವಲ್ಲ ಅದಾಗಿರ್ಬೋದು, ಅಥವಾ ಈ ಕಾಂಡ ಕೊರಕ ಆಗಿರ್ಬೋದು, ಇವು ಏನಂತಂದ್ರೆ ಅವುಗಳ ಸಂಖ್ಯೆನ ನಾವು ಕಡಿಮೆ ಮಾಡ್ಬೋದು. ಯಾಕಂತಂದ್ರೆ ನೀವೇನು ಹಿಂಡಿ ಹಾಕ್ತಿರಲ್ಲ, ಏನು ಬೇವಿನ ಹಿಂಡಿ, ಅದ್ರೊಳಗೆ ನಿಮಗೆ ಗೊತ್ತಿದ್ದಂಗೆ ಅದ್ರೊಳಗೆ ವಿಷ ಇರುತ್ತೆ. ಆ ವಿಷ ಏನಾಗುತ್ತೆ ಅಂದ್ರೆ ಆ ಗಿಡದೊಳಗೆ ಹೋಗುತ್ತೆ. ಹೋಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ಹುಳ ಏನಾಗುತ್ತೆ ಅದನ್ನ ತಿನ್ನಂಗಿಲ್ಲ ಜಾಸ್ತಿ, ಅಥವಾ ಅದರ ಹತ್ರ ಬರಕ್ಕೆ ಹೋಗಂಗಿಲ್ಲ. ಹಂಗಾಗಿ ಏನಂತಂದ್ರೆ ನಾವು ಏನಪ್ಪ ಅಂದ್ರೆ 100% ಕಂಟ್ರೋಲ್ ಮಾಡೋಕೆ ಆಗದೇ ಇರ್ಬೋದು. ಆದರೆ ಏನಪ್ಪ ಅಂತಂದ್ರೆ 60 to 70% ನಾವು ಹುಳಗಳನ್ನು ಏನಪ್ಪ ಅಂತಂದ್ರೆ ಕೇವಲ ಬರೇ ಬೇವಿನ ಹಿಂಡಿಯನ್ನು ಹಾಕೋದ್ರಿಂದ ನಾವು ಕಂಟ್ರೋಲ್ ಮಾಡ್ಬೋದು. ಅದಕ್ಕೆ ಆದಷ್ಟು ಈ ಔಷಧಗಳು, ಈಗ ನಾವು ಏನಪ್ಪ ಅಂತಂದ್ರೆ ಸಾಮಾನ್ಯವಾಗಿ ಸಸಿ ಮಡಿಯೊಳಗೆ ಸಾಕಷ್ಟು ಈ ರೀಸೆಂಟ್ ಅಲ್ಟ್ರಾ ಇವು ಇಂಥ ಔಷಧಗಳನ್ನು ಉಪಯೋಗ ಮಾಡ್ತೇವೆ. ಅದ್ರ ಬದಲು ನೀವು ಏನಂತಂದ್ರೆ ಬೇವಿನ ಹಿಂಡಿಯನ್ನು ಹಾಕಿದ್ರೆ ಅಂತಂದ್ರೆ ಏನಾಗುತ್ತೆ ಅಂತಂದ್ರೆ ಈ ಗಾಲ್ಮಿಜ್ಜ್ ಆಗಿರ್ಬೋದು ಅಥವಾ ಏನು ಕಾಂಡ ಕೊರಕ ಆಗಿರ್ಬೋದು, ಈ ಸುಳಿ ಸಾಯ್ತೈತೆ ನೋಡ್ರಿ, ಸುಳಿ ಸಾಯ್ತೈತಲ್ಲ, ಅಂಥ ಹುಳಗಳನ್ನು ಕಂಟ್ರೋಲ್ ಮಾಡೋದು. ಡೊಣ್ಣಿ ಹುಳ ಅಂತ ಬರ್ತಾವೆ. ಅಂದರೆ ಇದು ನಾನು ನೆಲದ ಆತು, ಈ ಬೇರೆ ಬೇರೆ ಬೆಳೆ ಒಳಗಾದ್ರೆ ಡೊಣ್ಣಿ ಹುಳ ಬರ್ತಾವೆ. ಈ ಕಬ್ಬು ನೀವು ಹಾಕಿದ್ರೆ ಅಂತಂದ್ರೆ ಡೊಣ್ಣಿ ಹುಳ ಅಂತ ಅಂತೆಲ್ಲ ಬರ್ತಾವೆ. ಅಂಥವನ್ನ ಏನಪ್ಪ ಅಂತಂದ್ರೆ ನಾವು ಕಂಟ್ರೋಲ್ ಮಾಡ್ಬೋದು. ಈಗ ಅದ್ರದ್ದೇ ಏನಂತಂದ್ರೆ ಔಷಧ ಕೂಡ ಇದಾವೆ. ಒಂದು ಕೃಷಿ ಇಲಾಖೆಯಿಂದ ಕೊಡ್ತಾರ, ಅವು ಏನಂದ್ರೆ ಸಿಂಥೆಟಿಕ್, ಅಂದ್ರೆ ಅವನ್ನ ಅಜಾಡಿರಾಕ್ಟಿನ್ ಮಾಲಿಕ್ಯೂಲ್ ತಗೊಂಡು ಅದನ್ನ ಇದು ಮಾಡಿರ್ತಾರೆ. ಆದ್ರೆ ನಿಮ್ಮಲ್ಲಿನೇ ನೀವು ಸಾವಯವ ಪದ್ಧತಿ ಒಳಗನೆ ನೀವು ಉಪಯೋಗ ಮಾಡಿಕೊಂಡು ಯೂಸ್ ಮಾಡೋದು ಒಂದು. ಅದಲ್ದೇ ಈ ರೋಗಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಕೆಲವೊಂದಿಷ್ಟು ಟ್ರೈಕೋಡರ್ಮಾ, ಸುಡಾಮೊನಾಸ್ ಅಂತವು, ಅವುಗಳನ್ನು ನೀವು ಉಪಯೋಗ ಮಾಡಿಕೊಂಡು, ಆದರೆ ಇಂಥ ಔಷಧಗಳನ್ನು ಉಪಯೋಗ ಮಾಡಬೇಕಾದ್ರೆ ಇವನ್ನ ಮುಂಜಾಗ್ರತೆ ಕ್ರಮವಾಗಿ ಉಪಯೋಗ ಮಾಡಿದ್ರೆ ಮಾತ್ರ ಅಷ್ಟೇ ಕೆಲಸ ಆಗ್ತಾವೆ ಇವು. ನಾವು ಟ್ರೈಕೋಡರ್ಮಾ ಸುಡೋಮೋನಾಸ್ ಹೊಡೆ ಅಂತ ಹೇಳ್ತೇವಲ್ಲ, ಇವನ್ನ ನೀವು ರೋಗ ಸ್ವಲ್ಪ ಅಲ್ಲೆಲ್ಲರ ಕಾಣಿಸ್ಕೊಂತಂದ್ರೆ ಅಂಥ ಟೈಮ್ನಲ್ಲಿ ಉಪಯೋಗ ಮಾಡಿದ್ರೆ ಮಾತ್ರ ಅದು ಕಂಟ್ರೋಲ್ ಆಗುತ್ತೆ. ರೋಗ ಜಾಸ್ತಿ ಇದ್ದಾಗ ನೀವು ಟ್ರೈಕೋಡರ್ಮಾ ಸುಡೋಮೋನಾಸ್ ಅಂತ ಹೊಡೆದ್ರೆ ಅಂತಂದ್ರೆ ಅವು ಕಂಟ್ರೋಲ್ ಆಗಂಗಿಲ್ಲ. ಯಾಕಂತಂದ್ರೆ ಅವನ್ನ ನಾವು ಪ್ರಾರಂಭಿಕ ಹಂತದೊಳಗೆ ಉಪಯೋಗ ಮಾಡಿದ್ರೆ ಮಾತ್ರ ಕಂಟ್ರೋಲ್ ಆಗುತ್ತೆ. ನೀವು ಈಗ ರೋಗ ಬಂದ ಮೇಲೆ ನೀವು ಔಷಧ ಅಂಥವು ಸ್ಪ್ರೇ ಮಾಡ್ತಂದ್ರೆ ಕಂಟ್ರೋಲ್ ಮಾಡೋದು ಭಾಳ ಕಷ್ಟ. ಅದಕ್ಕೆ ಮತ್ತೆ ನಾವೇನಪ್ಪ ಅಂತಂದ್ರೆ ಗೆಲಿಲಿಯೋ, ಭೀಮ್ ಅವ್ನ ಹೊಡೆದ್ರೆ ಅವು ರೋಗಗಳು ಕಂಟ್ರೋಲ್ ಆಗ್ತವೆ. ಅದಕ್ಕೆ ಆದಷ್ಟು ಈ ಸಾವಯವ ಕೃಷಿ ಮಾಡಬೇಕಾದ್ರೆ ಏನಪ್ಪ ಅಂತಂದ್ರೆ ಮೊದಲು ನೆಲದಿಂತ್ರನೇ ಮಣ್ಣಿನಿಂತ್ರನೇ ಏನಪ್ಪ ಅಂತಂದ್ರೆ ನಾವು ಸ್ಟ್ರಾಂಗ್ ಆಗ್ಬೇಕಾಗತ್ತೆ. ಮಣ್ಣು ಸ್ಟ್ರಾಂಗ್ ಆತಂತಂದ್ರೆ ಗಿಡ ಸ್ಟ್ರಾಂಗ್ ಆಗುತ್ತೆ. ಆ ಗಿಡ ಸ್ಟ್ರಾಂಗ್ ಆತಂತಂದ್ರೆ ಅವಾಗ ರೋಗ ಕೀಟ ಸ್ವಲ್ಪ ಬರೋದು ಕಡಿಮೆ ಆಗುತ್ತೆ. ಅಂದ್ರೆ ಬರಂಗಿಲ್ಲ ಅಂತಲ್ಲ, ಬರ್ತಾವು, ಅದರ ಸಂಖ್ಯೆ ಕಡಿಮೆ ಆಗುತ್ತೆ. ಅದಕ್ಕೆ ಆದಷ್ಟು ಪ್ರಾರಂಭಿಕ ಹಂತದಲ್ಲಿ ನೀವು ಉಪಯೋಗ ಮಾಡ್ಕೊಂಡಿದ್ದ ಅದರಲ್ಲಿ ನಾವು ಸಾಕಷ್ಟು ರೋಗ ಮತ್ತು ಕೀಟಗಳನ್ನು ಕಂಟ್ರೋಲ್ ಮಾಡ್ಬೋದು. ಅದೇ ಆದಷ್ಟು ಈ ಬೇವಿನ ಹಿಂಡಿಯನ್ನು, ಯಾಕಂದ್ರೆ ನಮ್ಮ ಭಾಗದೊಳಗೆ ಸಾಮಾನ್ಯವಾಗಿ ಬೇವಿನ ಬೀಜ ಸಾಕಷ್ಟು ಸಿಗ್ತಾವು. ಅದ್ರದ್ದು ಬೇವಿನ ಹಿಂಡಿ ಆಲ್ಮೋಸ್ಟ್ ನೀವೆಲ್ಲ ಉಪಯೋಗ ಮಾಡ್ತಿರ್ಬೋದು ಅನ್ಸುತ್ತೆ. ಯಾಕಂದ್ರೆ ಸಾವಯವ ಕೃಷಿಕರು ನೀವು ಆಲ್ಮೋಸ್ಟ್ 10-15 ವರ್ಷ ಆತು ಮಾಡಾತು. ಸೊ ಅದನ್ನು ಉಪಯೋಗ ಮಾಡಾತಿರ ಅನಿಸ್ತೈತಿ. ಮಾಡಾತಿಲ್ಲ ಅಂತಂದ್ರೆ ಸಾಧ್ಯವಾದಷ್ಟು ಮಾಡ್ರಿ ಅದನ್ನ. ಆಮೇಲೆ ನೀವು ಏನು ಈಗ ಅಂತೂ ನಮ್ಮಲ್ಲಿ ನಮ್ಮ ಕೃಷಿ ಸಂಶೋಧನಾ ಕೇಂದ್ರ ಆಗಿರ್ಬೋದು ಅಥವಾ ಸಾವಯವ ಇದರಲ್ಲಿನೂ ಕೂಡ ಈ ಕೀಟಗಳಿಗೆ ಮತ್ತು ರೋಗಗಳಿಗೆ ಮೆಟಾರೈಸಿಯಂ ಅಂತಿದೆ, ಬಿವೇರಿ ಅಂತ ಔಷಧಗಳು ಇದಾವೆ. ಏನಂತಂದರೆ ಅವನ್ನ ನಾವು ಡೆವಲಪ್ ಮಾಡಿ ನಮ್ಮ ಇದರಿಂತನೂ ಕೃಷಿ ಸಂಶೋಧನಾ ಕೇಂದ್ರದಿಂತಲೂ ಮಾರ್ತಾ ಇದ್ದೀವಿ. ಅವನ್ನು ಕೂಡ ನೀವು ಉಪಯೋಗ ಮಾಡಿಕೊಂಡು ಈ ಭತ್ತದಲ್ಲಿ ಬರ್ತಕ್ಕಂಥ ಏನು BPH ಅಂತ ಏನು ದ್ವಾಮಿ ಐತಲ್ಲ, ಅದನ್ನು ಕಂಟ್ರೋಲ್ ಮಾಡ್ಬೋದು. ಆಮೇಲೆ ಈ ಕಬ್ಬಿನಲ್ಲಿ ಬರ್ತಕ್ಕಂಥ ಗೊಡ್ಡೆ ಹುಳಗಳನ್ನು ಕಂಟ್ರೋಲ್ ಮಾಡ್ಬೋದು. ಅವುಗಳನ್ನು ಆದರೆ ಉಪಯೋಗ ಮಾಡೋದು ಹಂತ ಯಾವಾಗ ಅಂತಂದರೆ ಅಂದಾಗ ಮಾತ್ರ ಏನಾಗುತ್ತೆ, ನಾವು ಕಂಟ್ರೋಲ್ ಮಾಡ್ಬೋದು. ಹುಳ ಬಂದ ಮೇಲೆ ಅವನ್ನ ಜೈವಿಕ ಗೊಬ್ಬರಗಳು, ಅವ ಜೈವಿಕ ಕೀಟನಾಶಕಗಳು, ಅವನ್ನ ಸಾಮಾನ್ಯವಾಗಿ ಇವರು ಸಾಹೇಬರು ಯೂಸ್ ಮಾಡತ್ತಾರ. ಈಗ ಅಲ್ಲಿ ನಮ್ಮಲ್ಲಿ ಬಂದು ಒಯ್ತಿರ್ತಾರೆ ಅವರು ಮೆಟಾರೈಸಿಯಮ್ ಅಂಥವು ಉಪಯೋಗ ಮಾಡಿದಾಗ ಏನಾಗುತ್ತೆ ಅಂದರೆ ನಾವು ಈ ಕೀಟಗಳನ್ನಾಗಲಿ ಅಥವಾ ರೋಗಗಳನ್ನು ಚೆನ್ನಾಗಿ ಕಂಟ್ರೋಲ್ ಮಾಡ್ಬೋದು ಅಂತ ಹೇಳ್ತಾ ಇನ್ನೂ ಸರ್ ಮಾತಾಡ್ತಾರೆ. ಅವರು ಸಾಕಷ್ಟು ವಿಷಯಗಳನ್ನು ಹಂಚ್ಕೊಳ್ಳಿಕ್ಕೆ ಇದ್ದಾರೆ. ಇಷ್ಟು ಹೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ಇಲ್ಲಿಯ ತನಕ ಡಾಕ್ಟರ್ ಸುಜಯ್ ಹುರುಳಿ ಅವರು ಕೀಟ ತಜ್ಞರು ಈ ಭತ್ತಕ್ಕೆ ಬರ್ತಕ್ಕಂಥ ಕೀಟಗಳ ಬಗ್ಗೆ ಮತ್ತು ಅದನ್ನು ಯಾವ ರೀತಿ ಮುಂಜಾಗ್ರತೆಯಾಗಿ ನಾವು ಕಂಟ್ರೋಲ್ ಮಾಡ್ಬೋದು ಎಂಬುದರ ವಿಷಯವಾಗಿ ಭಾಳಷ್ಟು ಮಾಹಿತಿಯನ್ನು ಒದಗಿಸಿಕೊಟ್ಟರು. ಅವರಿಗೆ ಅನಂತ ಶರಣು ಶರಣಾರ್ಥಿಗಳು.